ಒಂದ್ ಲಾಕ್ ಕಟ್ ಹಾಕ್ಬೋದು, ಪೈಪ್ ಕಟ್ ಹಾಕ್ಬೋದು, ಎಲ್ಲದಕ್ಕೂ ಫ್ರೀ ರಿಪ್ಲೇಸ್ಮೆಂಟ್ ಕೊಟ್ಟಿದ್ದೀನಿ.
ಈಗ ಸಬ್ಸಿಡಿ ತೊಗೊಳಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ?
ಎರಡು photo, Aadhaar card, bank passbook, ಪಾಣಿ ಕಾಪಿ. ಯಾವ ರೈತರು ಮೋಸ ಹೋಗ್ಬೇಡ್ರಿ. ಕರೆಂಟ್ ಹೊಡಿತೈತೆ ಹೊಡಿತೈತೆ, ಅದನ್ನ ಮಾತ್ರ ತಲೆಯಲ್ಲಿ ಇಟ್ಕೊಳ್ಳಿ, ಲೈನ್ ಹತ್ರ ಯೂಸ್ ಮಾಡಬೇಡಿ.
ಓಕೆ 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 ಹಾಂ
ಸಿಂಪಲ್. ಇದನ್ನ ಇದನ್ನ ತೆಗೆದ್ಬಿಟ್ರೆ ಇದು ಹಂಗೆ ಓಪನ್ ಮಾಡ್ಬಿಡ್ತೀವಿ. ಏನು ಬ್ರಹ್ಮವಿದ್ಯೆ ಇಲ್ಲ, ನೀವು ಈಸಿಯಾಗಿ ಚೇಂಜ್ ಮಾಡ್ಕೊಬೋದು. ಕಟ್ಟಾದ್ರು ನೀವು ತಲೆ ಕೆಡ್ಸ್ಕೊಂಡ್ಬಿಟ್ರೆ ವಾರಂಟಿಲಿ ಇದ್ರೆ ಒಂದೇ ಒಂದು ಫ್ರೀಯಾಗಿ ಚೇಂಜ್ ಮಾಡ್ಕೊಡ್ತೀವಿ. ಪೈಪ್ ಹೋದ್ರೂ ಅಷ್ಟೇನೆ, ವಾರಂಟಿಲಿ ಇದ್ದಾಗ ಫ್ರೀಯಾಗಿ ಚೇಂಜ್ ಮಾಡ್ಕೊಡ್ತೀವಿ. ಇದು double lock with inter lock, pipe ಇಂದ ಪೈಪ್ಗೆ ಹೊರಗಡೆ ಬರಲ್ಲ ನೋಡಿ.
okay
ಇದನ್ನ ಹಾಕಿ ಒಂದ್ಸಾರಿ ನಾಲ್ಕು ಸಾರಿ ಕೂತಿದ ತಕ್ಷಣ ಅರ್ಧಕ್ಕೆ ಅರ್ಧ ಮರ ಬಿದ್ದೋಗುತ್ತೆ.
ಓಕೆ
ಇದನ್ನೆಲ್ಲರಿಗೂ ನಾವು ಕಾಂಪ್ಲಿಮೆಂಟ್ರಿ ಕೊಡ್ತಾ ಇದೀವಿ. ನಮಸ್ಕಾರ, ನಾನು ರಾಜು. ಇದು ನನ್ನ ಎರಡನೆಯ G K V K stall, ಎರಡನೇ ಸರಿ ಆಗ್ತಾ ಇರೋದು. ಮೊದಲನೇದಾಗಿ ರೈತರಿಗೆ ನಾನು ಕ್ಷಮಾಪಣೆ ಕೇಳಬೇಕು. ನಾನು ಲಾಸ್ಟ್ ಇಯರು ಇದೇ ಟೈಮಲ್ಲಿ ಜಿ ಕೆ ವಿ ಕೆನಲ್ಲಿ ಸ್ಟಾಲ್ ಹಾಕ್ಬೇಕಾದ್ರೆ ಒಂದು ವಿಡಿಯೋ ಮಾಡಿದ್ದೆ ನಿಮಗೆ.
ಹೌದು.
ಆ ವಿಡಿಯೋನಲ್ಲಿ ತೋಟಗಾರಿಕೆಯಲ್ಲಿ ಸಬ್ಸಿಡಿ ನಾವೇ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ವಿ.
ಓಕೆ
ಅನ್ಫಾರ್ಚುನೇಟ್ಲಿ ವಿಡಿಯೋ ಮಾಡಿ ಕರೆಕ್ಟಾಗಿ ಒಂದು ತಿಂಗಳಿಗೆ ತೋಟಗಾರಿಕೆ ಇಲಾಖೆಯಿಂದ ನಮಗೆ ಮಾಹಿತಿ ಬಂತು, ದೋಟಿಗೆ ಸಬ್ಸಿಡಿನ ಸ್ಟಾಪ್ ಮಾಡಿದೀವಿ ಅಂತ.
ಓಕೆ
ಸೊ ಅನ್ಫಾರ್ಚುನೇಟ್ಲಿ ಅದೊಂದು ಮಾತ್ರ ಮಾತ್ರ ನಾವು ಮಿಸ್ ಮಾಡ್ಕೊಂಡ್ವಿ. ಯಾರಿಗೂ ಸಬ್ಸಿಡಿಗೆ ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ ಹೊರತು ಯಾರ ಅಕೌಂಟ್ಗೂ ಬಂದಿಲ್ಲ. ನವೆಂಬರ್ ಮುಂಚೆ ಯಾರ್ಯಾರು ಮಾಡಿದ್ರೆ ಅವ್ರಿಗೆಲ್ಲ ಸಬ್ಸಿಡಿ ಕ್ಲಿಯರ್ ಆಗಿದೆ. ನವೆಂಬರ್ ಆದ್ಮೇಲೆ ಯಾರಿಗೂ ಸಬ್ಸಿಡಿ ಕೊಟ್ಟಿಲ್ಲ, ಇಲ್ಲಿವರೆಗೂ ಪೆಂಡಿಂಗ್ ಇದೆ. ನಮ್ಮಲ್ಲಿ ಯಾರ್ಯಾರು ದೋಟಿ ತಗೊಂಡ್ರಿ ಅವ್ರಿಗೆ ಇವತ್ತಿಗೂ ನಾವು ಪೆಂಡಿಂಗ್ ಇಟ್ಕೊಂಡಿದೀವಿ ಬಿಲ್ಗಳನ್ನ. ದೋಟಿ ಸಬ್ಸಿಡಿ ಯಾವಾಗ ಬಿಡ್ತಾರೋ ಅವತ್ತು ನಿಮಗೆ ನಾನು ಬಿಲ್ ಕೊಡ್ತೀನಿ. ಇದನ್ನ ಹೇಳಕ್ ಇಷ್ಟಪಡ್ತೀನಿ.
okay
ಮೊದಲನೇದಾಗಿ ರೈತರಿಂದ ಕ್ಷಮಾಪಣೆ ಕೇಳ್ತೀನಿ ನಾನು.
ಓಕೆ ಸರ್, ಹೇಳಿ ಸರ್, ನಿಮ್ಮಲ್ಲಿ ಈಗ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನೇನೆಲ್ಲ ಅಪ್ಡೇಟ್ ಮಾಡಿದಿರಾ, ಏನೇನೆಲ್ಲ ಇದೆ ಅಂತ ಬೇಸಿಕ್ಕಿಂದ ಹೇಳ್ತಾ ಹೋಗಿ ಸರ್.
ಹೌದು, ನಮ್ಮಲ್ಲಿ ಈ ಸರಿ ಲಾಸ್ಟ್ ಟೈಮ್ ದೋಟಿಗಿನ್ನ ಈ ಸರಿ ತುಂಬಾ ಚೇಂಜಸ್ ಮಾಡಿದೀವಿ.
ಓಕೆ
ಅರವತ್ತಡಿ, ಎಪ್ಪತ್ತಡಿ, ಎಂಬತ್ತಡಿನಲ್ಲಿ ಎಕ್ಸ್ಟ್ರಾ ಒಂದು ಫ್ಯೂಚರು ಎಲ್ಲದಕ್ಕೂ ರಬ್ಬರ್ ಹಾಕೊಡಕ್ ಸ್ಟಾರ್ಟ್ ಮಾಡಿದೀವಿ.
ಓಕೆ
ಎಕ್ಸ್ಟ್ರಾ ಪ್ರೊಟೆಕ್ಷನ್, ರೈತರಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತ ರಬ್ಬರ್ ಹಾಕೊಡ್ತಾ ಇದೀವಿ. ಯಾರ್ಯಾರಿಗೆ ನಾನು ಏನೇನು ಮಾತು ಕೊಟ್ಟಿದ್ದೆ, ಒನ್ ಇಯರ್ ವಾರಂಟಿ ಪ್ರಕಾರ ಏನೇನು ಕೊಡ್ತೀನಿ ಅಂತ ಹೇಳಿದ್ದೆ, ಒಂದೇ ಒಂದು ಕಸ್ಟಮರು ನಮ್ ಕಡೆ ಅನ್ಸ್ಯಾಟಿಸ್ಫೈಡ್ ಅಂತಿಲ್ಲ, ಎಲ್ಲರೂ ಸ್ಯಾಟಿಸ್ಫೈಡ್ ಇದ್ದಾರೆ. ನಾಗಮಂಗ್ಲ ಪರ್ಟಿಕ್ಯುಲರ್ ಆಗಿ ಅಡಕೆ ಕಾಯಿ ಕೀಳೋರು, ಕಾಯಿ ಕೀಳೋರ್ಗೆ ಎಲ್ಲರಿಗೂ ದೋಟಿ ಕೊಟ್ಟಿದ್ದೀನಿ, ಎಲ್ಲರಿಗೂ ಪ್ರಾಬ್ಲಮ್ ಇದಾವೆ. ಒಂದ್ ಲಾಕ್ ಕಟ್ ಹಾಕ್ಬೋದು, ಪೈಪ್ ಕಟ್ ಹಾಕ್ಬೋದು, ಎಲ್ಲದಕ್ಕೂ ಫ್ರೀ ರಿಪ್ಲೇಸ್ಮೆಂಟ್ ಕೊಟ್ಟಿದ್ದೀನಿ. ನೀವು ಯಾರ್ದು ಬೇಕಾದ್ರೂ ರೆಫರೆನ್ಸ್ ತಗೊಬೋದು. ನಮ್ಮ ಹತ್ರ ಡಿಫಾಲ್ಟ್ ಸಪ್ಲೈಯರ್ ಅನ್ನೋ ಕಾನ್ಸೆಪ್ಟೇ ಇಲ್ಲ. ನೀವು ಯಾರು ಬೇಕಾದ್ರೂ ಮಾಹಿತಿ ತಗೊಬೋದು ಸರ್. ಆ ತರ ಸರ್ವಿಸ್ ಕೊಟ್ಟಿದ್ದೀನಿ ನಾನು. ಈ ಸಾರಿ ಏನ್ ಮಾಡಿದೀವಿ ಅಂದ್ರೆ ಸ್ವಲ್ಪ ರಿಕ್ವೈರ್ಮೆಂಟ್ ಬಂತು ಸ್ಪ್ರೇ ಹೊಡಿಯೋಕೆ ಅಂತ ಮೂವತ್ತು ನಲ್ವತ್ತು ಅಡಿನೂ ಮಾಡಿದೀವಿ.
ಹಾಂ
ಅದನ್ನ ಅನ್ಫಾರ್ಚುನೇಟ್ಲಿ ಇಲ್ಲಿ ತೋರ್ಸಕ್ ಆಗಿಲ್ಲ.
ಓಕೆ. ಸೊ ಈಗ ಏನು ಈಗ ಫೈಬರ್ ದೋಟಿಗೆ ಏನೇನೆಲ್ಲ ಕನೆಕ್ಟ್ ಮಾಡ್ಬೋದು ಸರ್ ಈಗ?
ಸರ್, ಈ ಫೈಬರ್ ದೊಟ್ಟಿಲಿ ಮೇಯ್ನ್ ಆಗಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಮರ ಕುಯ್ಯಕ್ಕೆ ಗರ್ಗಸ ಒಂದ್ ಹಾಕೊಬೋದು, ಕತ್ತಿ ಒಂದ್ ಹಾಕೊಬೋದು, ಮತ್ತೆ ಮದ್ದೊಡೆಯಕ್ಕೆ ಪೈಪ್ ಎಲ್ಲ ಹೋಗ್ತವೆ, ಪೈಪ್ ಹಾಕೊಬೋದು.
ಹೌದು. ಓಕೆ ಓಕೆ
ಈ ಮೂರ್ ಕೆಲಸ ಇದ್ರಲ್ಲಿ ಮಾಡ್ಬೋದು.
ಓಕೆ.
ತೇಗದ ಮರ ಇದ್ರೆ ಬೌಂಡ್ರಿನಲ್ಲಿ ಅದನ್ನು ಕಟ್ ಮಾಡ್ಕೊಬೋದು.
ಒಂದ್ ಲಾಕಿಂದ ಒಂದ್ ಲಾಕಿಗೆ ಎಷ್ಟು ಡಿಸ್ಟೆನ್ಸ್ ಬರುತ್ತೆ ಸರ್ ನಿಮ್ದು?
ಸರ್, ಮೊದಲನೇ ಪೈಪು ಆರೂವರೆ ಅಡಿ ಬರುತ್ತೆ, ಎರಡನೇ ಪೈಪು ಆರು ಕಾಲು ಅಡಿ ಬರುತ್ತೆ.
ಓಕೆ
ಅದೇ ತರ ಕಮ್ಮಿ ಆಗಿ ಐದೂವರೆ ಅಡಿಗೆ ಬಂದು ನಿಂತ್ಕೊಳ್ಳುತ್ತೆ.
ಓಕೆ.
ಈಸಿಯಾಗಿ ಕ್ಯಾರ್ ಮಾಡ್ಬೋದು. ನಾಲ್ಕು ಕೆಜಿ ನಾನೂರು ಗ್ರಾಮ್ ವೆಯ್ಟ್ ಬರುತ್ತೆ. ನಮ್ಮ ಎಂಬತ್ತಡಿ ದೋಟಿನಲ್ಲಿ ಎರಡು ಪೈಪು ಬಾಟಮ್ ಪೋಲ್ ನ ಬಿಚ್ಚಿಟ್ಕೊಬೋದು, ಮನೇಲಿ ಬೇಕು ಅಂದ್ರೆ ಹಾಕೊಬೋದು.
ಹಾ ಹಾ ಓಕೆ
ಈ ಅನುಕೂಲ ಮಾಡ್ಕೊಟ್ಟಿದೀವಿ.
ಓಕೆ ಆಯ್ತು. ಈಗ ದೋಟಿ ಯೂಸ್ ಮಾಡ್ತಾರೆ, ಯೂಸ್ ಮಾಡಿದಾದ್ಮೇಲೆ ಅದನ್ನ ಯಾವ ರೀತಿ ಅವ್ರು ಮತ್ತೆ ಇಳು ಇಟ್ಕೋಬೇಕಾಗತ್ತೆ ಸರ್ ಅದು?
ನೋಡಿ, ದೋಟಿ ಯಾವತ್ತು ತಗೊಂಡೋಗಿ ಯೂಸ್ ಮಾಡಿದ ತಕ್ಷಣ ಈ ಹೋಲಿಂದ ಯಾವಾಗ್ಲೂ ಧೂಳ್ ತುಂಬುತ್ತೆ. ಈ ಹಿಂದ್ಗಡೆ ಕ್ಯಾಪ್ ಅನ್ನು ಬಿಚ್ಕೊಬೇಕು, ಬಿಚ್ಕೊಂಡು ಅದರಲ್ಲಿರೋ ಧೂಳೆಲ್ಲ ಕ್ಲೀನ್ ಮಾಡಿಡ್ಬೇಕು ಎವ್ರಿ ಫಿಫ್ಟೀನ್ ಡೇಸ್ಗೊಂದ್ಸರಿ.
ಓಕೆ.
ಅದು ಮಾಡಿಲ್ಲ ಅಂದ್ರೆ ಜಾಮ್ ಆಗುತ್ತೆ. ಔಷಧಿ ಯಾವಾಗ್ಲೂ ಬೋರೋ ಬೋಡೋ ಸ್ಪ್ರೇ ಮಾಡಿದ ತಕ್ಷಣ ಏನಾಗುತ್ತೆ, ಅಂಟಿರುತ್ತೆ.
ಹೌದು.
ಆ ಅಂಟಿರೋದನ್ನ ನೀಟಾಗಿ ಸೋಪ್ ವಾಟರ್ ತಗೊಂಡು ದೋಟಿನ ಎಲ್ಲ ಎಕ್ಸ್ಪ್ಯಾಂಡ್ ಮಾಡಿ ತೊಳೆದು ಬಿಸಿಲಿಗೆ ಒಣಸಿ ಮುಚ್ಚಿಡ್ಬೇಕು.
ಹಾ ಓಕೆ
ನೀವು ಹಂಗೆ ಏನಾದ್ರು ಇಟ್ಟರೆ ಎಲ್ಲ ಜಾಮ್ ಆಗುತ್ತೆ, ಮತ್ತೆ ಅದನ್ನ ತೆಗಿಯೋದು ತುಂಬಾ ಕಷ್ಟ ಆಗುತ್ತೆ.
okay okay
but one year warranty ಇರೋದ್ರಿಂದ ನಾವು ಅದನ್ನು ಮಾಡ್ಕೊಡ್ತೀನಿ ನಿಮ್ಗೆ.
ಓಕೆ. ಸೊ ಈಗ ಮಾರ್ಕೆಟಿಂಗ್ ಅಲ್ಲಿ ತುಂಬಾ ಇನ್ನು ಬೇರೆ ಬೇರೆ ದೋಟಿಗಳಿದಾವೆ, ಅದೆಲ್ಲ ಬಿಟ್ಟು ರೈತರು ನಿಮ್ಮ ಹತ್ರನೇ ಯಾಕೆ ತಗೋಬೇಕು ಸರ್?
ನೋಡಿ ಸರ್, ನನಗೆ ಒಂದೊಂದ್ಸರಿ ಆಶ್ಚರ್ಯ ಆಗುತ್ತೆ. ಲಾಸ್ಟ್ ಇಯರ್ ಮಾಡಿದಾಗ ನಮ್ಮ ಸೇಲು, ನಮ್ಮ ಪಾಪ್ಯುಲಾರಿಟಿ ಎಮ್ ಟೆಕ್ ಬ್ರ್ಯಾಂಡ್ ಬಗ್ಗೆ ಅಷ್ಟು ಇರಲಿಲ್ಲ.
ಹೌದು.
ಈ ವರ್ಷ ನಾವು ಒಂದೊಂದು ಊರಲ್ಲೂ ಎವ್ರಿ ಹತ್ತು ಕಿಲೋಮೀಟರ್ಗೆ ನಮ್ಗೊಬ್ರು ಕಸ್ಟಮರ್ ಇದ್ದಾರೆ.
ಕೊಟ್ಟಾದ್ಮೇಲೆ ಅದನ್ನ ಯಾವ ತರ ಯಾವ ತರ ಯೂಸ್ ಮಾಡ್ಬೇಕಂತ ಹೆಂಗೆ ತೋರಿಸ್ಕೊಡ್ತೀರಾ ನೀವು?
ಸ್ಟಾರ್ಟಿಂಗ್ ಏನಿಲ್ಲ, ಇಲ್ಲಿರೋ ಲಾಕ್ ಇದನ್ನೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇದಕ್ಕೆ ಟೂಲ್ಸ್ ಕೊಟ್ಟಿರ್ತೀವಿ. ಆ ಟೂಲ್ಸ್ ಅಲ್ಲಿ ಎಲ್ಲ ಕಡೆ ಟೈಟ್ ಮಾಡ್ಕೊಬೇಕು. ಫಸ್ಟು ನಾವು ನಾಲ್ಕು ಕಡೆ ಅಲ್ಯೂಮಿನಿಯಂ ಪೈಪ್ ಕೊಡ್ತೀವಿ ಕತ್ತಿ ಜೊತೆಗೆ. ಹೋಗಿ ಟ್ರಯಲ್ ಮಾಡಬೇಕು, ಎಳಿಬೇಕು. ಯಾವ್ದಾರು ಲೂಸ್ ಆಗಿದ್ರೆ ನೀವೇ ಟೈಟ್ ಮಾಡ್ಕೊಬೇಕು. ಇದ್ರಲ್ಲಿ ಏನು ಅಂತ ದೊಡ್ಡ ವಿಶೇಷ ಇಲ್ಲ. ಈಸಿಯಾಗಿ ಒಂದ್ಸಾರಿ ನೋಡ್ಕೊಂಡ್ರೆ ಈಸಿಯಾಗಿ ಮಾಡ್ಕೊಬೋದು.
ಸರ್ ಈಗ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಸ್ಟಾಪ್ ಆಗಿದೆ ಅಂತ ಹೇಳಿದ್ರೆ ಮೈನ್
ಹೌದೌದು, ಆ ಸಬ್ಸಿಡಿ ಸ್ಟಾಪ್ ಆಗಿದೆ ಫಾರ್ ಟೈಮ್ ಬೀಯಿಂಗ್. ಯಾವಾಗ ಬೇಕಾದ್ರೂ ಸಬ್ಸಿಡಿ ಬಿಡ್ಬೋದು. ಬಿಟ್ಟಾಗ ನಮ್ ಕಸ್ಟಮರ್ ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಾನ್ ಬಿಲ್ ಕೊಡಕ್ ರೆಡಿ ಇದ್ದೀನಿ. ನೀವು ಸಬ್ಸಿಡಿಗೆ ಅಪ್ಲೈ ಮಾಡ್ಕೊಳ್ಳಿ, ಅರ್ಜಿ ಹಾಕೊಳ್ಳಿ, ಸೀರಿಯಲ್ ನಂಬರ್ ತಗೊಳ್ಳಿ, ಸೀರಿಯಲ್ ವೈಸ್ ಸಬ್ಸಿಡಿ ಬರುತ್ತೆ.
ಓಕೆ. ಈಗ ಸಬ್ಸಿಡಿ ತಗೊಳಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ?
ಎರಡು photo, Aadhaar card, bank passbook, ಪಾಣಿ ಕಾಪಿ, ಬೇರೆ ಏನು ಬೇಕಾಗಿಲ್ಲ ಸರ್.
ಹಾ, ಎಲ್ಲಿ ಅಪ್ಲೈ ಮಾಡ್ಬೇಕು ಸರ್?
ತೋಟಗಾರಿಕೆ ಇಲಾಖೆ, ನಿಮ್ಮ ಹತ್ತಿರದ ತೋಟಗಾರಿಕೆ ಇಲಾಖೆ
ಮೈನ್ ಫೈಬರ್ ದೋಟಿಲಿ ಕೇಳಿ ಬರ್ತಿರೋದು ಕರೆಂಟ್ ಶಾಕ್ ಹೊಡೆಯುತ್ತೆ ಅಂತ.
ಸರ್.
ಸೊ ನೀವೇನಾದ್ರೂ ಅದರಲ್ಲಿ ಅಪ್ಡೇಟ್ ಮಾಡಿದ್ರೆ ಹೆಂಗೆ ಸರ್?
ಎಲ್ಲ ಅಪ್ಡೇಟ್ ಮಾಡಿದೀವಿ, ವಿತ್ ರಬ್ಬರ್ ಕೋಟಿಂಗ್ ಹಾಕಿದೀವಿ.
ಹಾ
ಏನೇ ಹಾಕಿದ್ರು ಕರೆಂಟ್ ಹೊಡಿತೈತೆ, ಕರೆಂಟ್ ಹೊಡೆಸ್ಕೊಂಡವರು ಪ್ರಾಬ್ಲಮ್ ಆಗ್ತಾರೆ.
ಹಾ
ನಾವ್ ಯಾವುದೇ ಕಾರಣಕ್ಕೂ ಕರೆಂಟಿಗೆ ನಾವು ಜವಾಬ್ದಾರಿ ಇಲ್ಲ.
ಓಕೆ
ಕರೆಂಟ್ ಹೊಡೆದವರು ನಮ್ಮನ್ನ ಕೇಳಬಾರ್ದು, ಮೊದಲೇ ಹೇಳ್ಬಿಡ್ತೀವಿ ತಗೊಳಕ್ ಮುಂಚೆ. ಕರೆಂಟ್ ಹೊಡೆದೇ ಹೊಡಿತೈತೆ, ಎಲ್ಲಾರ ದೋಟಿಲಿ ಹೊಡಿತೈತೆ, ಯಾವ ರೈತರು ಮೋಸ ಹೋಗ್ಬೇಡ್ರಿ. ಕರೆಂಟ್ ಹೊಡಿತೈತೆ ಹೊಡಿತೈತೆ, ಅದನ್ನ ಮಾತ್ರ ತಲೆಯಲ್ಲಿ ಇಟ್ಕೊಳ್ಳಿ.
okay okay ಓಕೆ
ಲೈನ್ ಹತ್ರ ಯೂಸ್ ಮಾಡಬೇಡಿ. ನಾವು ಕಣ್ಮುಂದೆ ನೋಡಿದೀವಿ, ಕರೆಂಟ್ ಹತ್ರ ಯೂಸ್ ಮಾಡಬೇಡಿ.
ದೋಟಿಗೆ ಲಾಕು ಇಂಪಾರ್ಟೆಂಟು. ಅದು ಲಾಕ್ ಯಾವ ತರ ಇದೆ ಮತ್ತೆ ಕಟ್ಟಾದ್ರೆ ಅದು ಯಾವ ತರ ರೀಪ್ಲೇಸ್ ಮಾಡ್ತೀರಾ, ಯಾವ ತರ ಅದು ಮೂವ್ಮೆಂಟ್ ಮಾಡೋದು?
ನೋಡಿ ಸರ್, ಲಾಕ್ ಕಟ್ಟಾದ್ರೆ ತುಂಬಾ ಸಿಂಪಲ್ ಆಗಿ ಹಾಕ್ಬೋದು.
ಹಾ ಹಾ
ಇಲ್ಲಿರೋ ಸ್ಕ್ರೂ ಇದೆ ನೋಡಿ, ಇಲ್ಲಿ ನಾನು ಅಲನ್ಕಿ ಕೊಡ್ತೀನಿ, ಇದನ್ನ ಎರಡು ಬಿಚ್ಕೋಬೇಕು.
ಓಕೆ ಓಕೆ ಓಕೆ
ಇವೆರಡನ್ನ ತೆಗೆದು ಇದನ್ನ ಹಿಂದ್ಗಡೆ ತೆಗಿಬೇಕು. ನೋಡಿ, ಈ ತರ ಬಂದ್ಬಿಡುತ್ತೆ, ಸಿಂಪಲ್.
ಹಾ
ಇದನ್ನ ಇದನ್ನ ತೆಗೆದ್ಬಿಟ್ರೆ ಇದು ಹಂಗೆ ಓಪನ್ ಮಾಡ್ಬಿಡುತ್ತಿ.
ಓಕೆ ಓಕೆ
ಓಪನ್ ಮಾಡ್ಬಿಡಿ. ಮತ್ತೆ ಏನ್ ಮಾಡಿ, ಇದನ್ನ ಮೇಲ್ ತೆಗೆದು ಇಲ್ಲಿ ಲಾಕ್ ಹಾಕೊಂಡು ಕೆಳಗಡೆ ಹೇಳ್ಕೊಳ್ಳಿ, ಮತ್ತೆ ಇದನ್ನ ಟೈಟ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನು ಇಲ್ಲ.
ಓಕೆ ಓಕೆ
ಇದ್ರಲ್ಲಿ ಏನು ಬ್ರಹ್ಮವಿದ್ಯೆ ಇಲ್ಲ, ನೀವು ಈಸಿಯಾಗಿ ಚೇಂಜ್ ಮಾಡ್ಕೊಬೋದು ಅಷ್ಟೇ.
ಓಕೆ
ಲಾಕ್ ಆಗೋಯ್ತು,
ಯೂಸ್ ಮಾಡೋದಕ್ಕೆ, ಆಪರೇಟಿಂಗ್ ಮಾಡೋದಕ್ಕೆ ತುಂಬಾ ಈಸಿ ಇದೆ.
ಏನು ತೊಂದರೆ ಇಲ್ಲ ಸರ್, ನಿಮ್ಗೆ ಈಸಿಯಾಗಿ ಆಪರೇಟ್ ಮಾಡ್ಬೋದು.
ಹಾ
ದೋಟಿ ಬಗ್ಗೆ ಅಂತ ಏನು ಕಷ್ಟನೂ ಇಲ್ಲ. ಯಾರು ಬೇಕಾದ್ರೂ ಒಂದೇ ಸರಿನಲ್ಲೇ ಸರ್ವಿಸ್ ಮಾಡಿ ಎಲ್ಲ ಮಾಡ್ಕೋಬಹುದು ಅಂತ ಒಂದು ಇದಿದೆ.
ಈಗ ಲಾಕ್ ಕಟ್ ಆಗುತ್ತೆ ಅಂತ ಹೇಳ್ತಾರೆ ಸರ್, ಮೇನ್ ಏನು ಉದ್ದೇಶ ಕಟ್ ಆಗುತ್ತೆ? ನೀವು ಅದಕ್ಕೆ ಏನು ಪ್ರಿಪ್ರೇಷನ್ ಮಾಡಿದಿರಾ?
ಆ ಲಾಕ್ ಕಟ್ಟಾಗೋದು ಒಂದೇ sir, main reason lock ಕಟ್ಟಾಗೋದು ಏನಕ್ಕೆ ಅಂದ್ರೆ ಗೊನೆ, ಅಡಕೆ ಗೊನೆ, ಕಾಯಿ ಗೊನೆ, ಅದೇನಾಗುತ್ತೆ ಅಂದ್ರೆ ಕಟ್ ಮಾಡ್ಬೇಕಾದ್ರೆ ಇಲ್ಲಿ ಬೀಳುತ್ತೆ.
ಓಕೆ
ಇಲ್ಲಿ ಬಿದ್ದಾಗ ಏನಾಗುತ್ತೆ ಅಂದ್ರೆ ಈ ಲಾಕು ಇಲ್ಲಿ ಕಟ್ಟಾಗ್ಬಿಡುತ್ತೆ.
ಓಕೆ ಓಕೆ ಓಕೆ
ಅದೊಂದು ರೀಸನ್ಗೆನೆ ಲಾಕ್ಗಳು ಕಟ್ಟಾಗೋದೇ ಬಿಟ್ರೆ ಇನ್ಯಾವ ರೀಸನ್ಗೂ ಲಾಕ್ ಕಟ್ಟಾಗಲ್ಲ.
ಓಕೆ
ಕಟ್ಟಾದ್ರೂ ನೀವು ತಲೆ ಕೆಡಿಸ್ಕೊಂಡ್ಬಿಟ್ರೆ ವಾರಂಟಿಲಿದ್ರೆ ಒಂದೇ ಒಂದು ಫ್ರೀಯಾಗಿ ಚೇಂಜ್ ಮಾಡ್ಕೊಡ್ತೀವಿ. ಪೈಪ್ ಹೋದ್ರೂ ಅಷ್ಟೇನೆ, ವಾರಂಟಿಲಿದ್ದಾಗ ಫ್ರೀಯಾಗಿ ಚೇಂಜ್ ಮಾಡ್ಕೊಡ್ತೀವಿ.
ಒಂದೊಂದು ಇದಕ್ಕೆ ಡಬಲ್ ಲಾಕ್ ತರ ಇದೆ.
ಹೌದು ಸರ್, ಇದು double lock with inter lock.
Okay
Pipe ಇಂದ ಪೈಪ್ಗೆ ಹೊರಗಡೆ ಬರಲ್ಲ ನೋಡಿ, ಪೈಪ್ ಇಂದ ಪೈಪ್ಗೆ ಹೊರಗಡೆ ಬರಲ್ಲ ನೋಡಿ, ಇದೇ ಇಂಟರ್ಲಾಕ್.
ಹಾ ಹಾ ಹೌದು,
ಈ ಪೈಪು ಮೇಲಕ್ಕೆ ಬರಲ್ಲ, ಮೇಲ್ ಬರಲ್ಲ, ಹೋಯ್ತಲ್ಲ, ಲಾಕ್ ಆಗ್ಬಿಡುತ್ತೆ.
ರೆಡ್ ಇಂದ ಮೇಲೆ ಬರಲ್ಲ. ಓಕೆ,
ಏನಿದ್ರು ನೀವು ಕೆಳಗಡೆಯಿಂದಾನೇ ಪೈಪ್ ತೆಗಿಬೇಕು.
ಮೇಂಟೆನೆನ್ಸ್ ಯಾವ ತರ ಇರುತ್ತೆ, ಸರ್ವಿಸ್ ಎಲ್ಲ ಯಾವ ತರ ಮಾಡ್ಬೇಕಾಗುತ್ತೆ?
ಏನು ಮೇಂಟೆ ಮೇಂಟೆನೆನ್ಸ್ ಅಲ್ಲಿ ಇದ್ರೆ ಏನ್ ತಲೆನೋವು ಇಲ್ಲ.
ಹಾ
ಹದಿನೈದು ದಿನಕ್ಕೆ ಒಂದ್ಸಾರಿ ಬಾಟಮ್ ಗ್ಯಾಪ್, ಈ ಗ್ಯಾಪ್ ತೆಗೆದು ಕ್ಲೀನ್ ಮಾಡ್ಕೊಬೇಕು.
ಓಕೆ
ಇದು ಒಂದೇ ಮೇನ್ ಇಂಪಾರ್ಟೆಂಟು.
ಹಾ
ಇದು ಬಿಟ್ರೆ ಯಾವುದೇ ರೀತಿ ನಿಮಗೆ ಮೈಂಟೆನೆನ್ಸ್ ಬೇಕಾಗಿಲ್ಲ ಇದರಲ್ಲಿ.
ಈಗ ಏನೋ ಲಾಕ್ ಕಟ್ ಆಗ್ಲಿ, ಪೈಪ್ ಕಟ್ ಆಗ್ಲಿ, ಅದೆಲ್ಲ ಎಲ್ಲಿ ಸಿಗುತ್ತೆ, ಹೆಂಗೆ ಸರ್ ಅದು?
ಸರ್, ಲಾಕು ಪೈಪ್ಗೆಲ್ಲ ತಲೆ ಕೆಡಿಸ್ಕೊಬೇಡಿ. ನೀವು ಯಾವ ಕಂಪನಿ ಲಾಕು, ಯಾವ ಕಂಪನಿ ದೋಟಿ ಇದ್ರು ನನ್ನ ಹತ್ರ ಲಾಕು ಇದೆ, ಪೈಪು ಇದೆ.
ಹಾ ಓಕೆ
ಚೇಂಜ್ ಮಾಡಬೇಕು, ನಂಬರ್ ಹೇಳ್ಬೇಕು ಅಷ್ಟೇ. ನೀವು ಈ ಲಾಕ್ ಫೋಟೋ ಕಳಿಸ್ಬೇಕು, ನಂಬರ್ ಹೇಳ್ಬೇಕು.
ಹಾ ಹಾ ಹಾ
ನಿಮ್ಮ ಮನೆ ಬಾಗಿಲಿಗೆ ಕೊರಿಯರ್ ಆದ್ರೆ ಕೊರಿಯರ್ ಕಳಿಸ್ತೀನಿ, ಕೆ ಎಸ್ ಆರ್ ಟಿ C ಬಸ್ಸಲ್ಲಿ ಹಾಕಿದ್ರು ಬಸ್ಸಲ್ಲಿ ಕಳಿಸ್ತೀನಿ.
ಹಾ ಓಕೆ
ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಓಕೆ ಓಕೆ
ಯಾವುದೇ ಕಂಪ್ನಿಲಿ ಹಾಕಿರ್ಲಿ, ಅರ್ಧ ರೇಟಲ್ಲಿ ಸಪ್ಲೈ ಮಾಡ್ತೀನಿ.
ಓಕೆ ಸೊ ಹೇಳಿದ್ರೆ ಅಡಿಕೆ ಕೊಯ್ಲು ಜೊತೆಗೆ ಈಗೇನೋ ಗರಗಸ ಮಾಡಿದ್ರಂತ, ಅದು ಯಾವ ರೀತಿ ಇದೆ ಸರ್ ಅದು?
ನೋಡಿ ಸರ್, ಇದು ಅಡಕೆ ಕೊಯ್ಲ್ ಜೊತೆಗೆ ನಾವೇನ್ ಮಾಡಿದೀವಿ, ಇದನ್ನ ದೋಟಿ ಜೊತೆ ಫಿಕ್ಸ್ ಮಾಡ್ಕೊಳ್ಳೋ ತರ ನೋಡಿ ಇಲ್ಲಿ ಮಾಡಿದೀವಿ ನೋಡಿ, ದೋಟಿ ಜೊತೆ ಲಾಕ್ ಮಾಡೋ ತರ ಮಾಡಿದೀವಿ.
ಓಕೆ ಓಕೆ ಹಾ
ಇದು ಬಂದು ತೇಗದ ಮರ ಆಗ್ಲಿ ಯಾವ ಮರ ಆದ್ರೂ ಈಸಿಯಾಗೆ ಕುಯ್ದು ಬಿಡ್ಬೋದು ದೋಟಿಗೆ ಹಾಕಿ.
ಓಕೆ ಓಕೆ
ಕೆಳಗಡೆ ನಿಂತ್ಕೊಂಡು ಕುಯ್ಯೋರೇ ಇಂಪಾರ್ಟೆಂಟು.
ಹೌದು.
ಇದನ್ನ ಹಾಕಿ ಒಂದ್ಸಾರಿ ನಾಲ್ಕು ಸಾರಿ ಕುಯ್ದಿದ ತಕ್ಷಣ ಅರ್ಧಕ್ಕರ್ಧ ಮರ ಬಿದ್ದೋಗುತ್ತೆ.
ಓಕೆ,
ಇದನ್ನೆಲ್ಲರಿಗೂ ನಾವು ಕಾಂಪ್ಲಿಮೆಂಟ್ರಿ ಕೊಡ್ತಾ ಇದೀವಿ, No extra charge.
no charges extra.
ನಮ್ ರೇಟ್ ಮೇಲೆ ಇದಕ್ಕೆ ಇದೊಂದು ಕೊಡ್ತೀವಿ, ಕತ್ತಿ ಒಂದ್ ಕೊಡ್ತೀವಿ, ಎಕ್ಸ್ಟ್ರಾ ಒಂದ್ ಪೈಪ್ ಕೊಡ್ತೀವಿ ನಿಮ್ ಕತ್ತಿ ಕಟ್ಟಕ್ಕೆ, ವಿತ್ ಆಲನ್ಕಿ ಕೊಡ್ತೀವಿ.
Okay, ಹಾಂ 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 ಹಾಂ
ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ.
ಓಕೆ.
ನೀವು ಕಣ್ಣು ಮುಚ್ಕೊಂಡು ನಮ್ಮ ಹತ್ರ ತಗೊಬೋದು. ನಿಮಗೆ ರೆಫರೆನ್ಸ್ ಯಾರು ತಗೊಂಡಿದಾರೋ ಅವ್ರದ್ದು ಕೊಡ್ತೀವಿ, ಅವ್ರನ್ನ ವಿಚಾರಿಸ್ಬಿಟ್ಟು ನೀವು ತಗೊಬೋದು ಸರ್.
ಸೊ ಕೊನೆಯದಾಗಿ ರೈತರು ಸಂಪರ್ಕ ಮಾಡ್ಬೇಕಂದ್ರೆ ಯಾವ ರೀತಿ ಸಂಪರ್ಕ ಮಾಡಬೇಕು?
ಸಂಪರ್ಕ ಮಾಡೋಕ್ಕೆ ನಮ್ಮದು ಯೂಟ್ಯೂಬಲ್ಲಿದೆ, ಗೂಗಲಲ್ಲಿದೆ. ನೀವು ಎಲ್ಲಿ ಬೇಕಾದ್ರೂ ನನ್ನ ನಂಬರ್ ತಗೊಂಡು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಿಮಗೆ ನಮ್ಮ ವಿಡಿಯೋಗಳು ಹಾಕ್ತೀವಿ. ವಿಡಿಯೋಗಳು ನೋಡಿ, ವಿಡಿಯೋಗಳು ಸ್ಯಾಟಿಸ್ಫೈಡ್ ಆಗಿ ನಿಮ್ಮ ಕಸ್ಟಮರ್ ಯಾರೋ ರೆಫರೆನ್ಸು, ನಮ್ಗೆ ಒಂದೇ ಒಂದು ಕಸ್ಟಮರ್ ಕೂಡ ನಮ್ಗೆ ಇವತ್ತವರೆಗೂ ತಗೊಂಡಿರೋರು ಪ್ರಾಬ್ಲಮ್ ಹೇಳಿಲ್ಲ, ಅವರು ಎಲ್ಲ ಸ್ಯಾಟಿಸ್ಫೈಡ್ ಇದ್ದಾರೆ. ಯಾರು ಒಬ್ರು ನೀವು ಹೇಳ್ದಂಗೆ ಇಲ್ಲಪ್ಪ ಇವ್ರ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಯಾರೂ ಇಲ್ಲ, ಎಲ್ಲರೂ ಸ್ಯಾಟಿಸ್ಫೈಡು, ಎಲ್ಲರೂ ರೆಫರೆನ್ಸ್ ಕೊಟ್ಟಿರೋರು ನಮಗೆ.
ಓಕೆ
ಒಂದ್ ದೋಟಿ ತಗೊಂಡು ಮೂರ್ ಮೂರ್ ಜನ ಮೂರ್ ಮೂರ್ ಕಡೆ ಕೊಡ್ಸಿದ್ದಾರೆ ಅವ್ರ ರಿಲೇಟಿವ್ಗೆ, ಅವ್ರಿಗೆ ಅವ್ರಿಗೆ. ಯಾಕೆಂದ್ರೆ ನಾವು ಆ ಥರ ಸರ್ವಿಸ್ ಕೊಟ್ಟಿದ್ದೀವಿ. ನಾವು ಡೇ ಅಂಡ್ ನೈಟು ನಿಮಗೆ ಲಾಕ್ ಪೈಪ್ ಕಟ್ಟಾಯ್ತು ಅಂದ್ರೆ ಎಮರ್ಜೆನ್ಸಿನೇ ಲಾಕ್ ಕೊಟ್ಟಿದ್ದೀವಿ. ಈ ವಿಡಿಯೋನಲ್ಲೇನೆ ನಿಮಗೆ ಒಂದು ಐದಾರು ಜನ ಕಸ್ಟಮರು, ಐದಾರು ಜನ ರೈತರು ವಿತ್ ಗೊನೆಗಾರರು ಅವ್ರದ್ದು ರೆಫರೆನ್ಸ್ ವಿಡಿಯೋ ಹಾಕ್ತೀವಿ. ಇದರಲ್ಲೇ ಅಪ್ಲೋಡ್ ಆಗುತ್ತೆ, ನೀವು ನೋಡ್ಬೋದು. ಅವರು ನಿಮ್ಮ ಮನೆ ಅಕ್ಕಪಕ್ಕನೇ ಇರ್ತಾರೆ.
Okay sir, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
Thank you, thank you sir, thank you.